ಏ ಏ ಲಾ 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 ಲಾ. ಕಲ್ಲು ಗಿಲ್ಲು ಏನೋ ನೋಡಂಗೇ ಇಲ್ಲ ಮಧುವಣ್ಣ.
ಹೊಡಿಬೇಕು ಹೊಡಿಬೇಕು ಅಷ್ಟೇ ಅವ್ರದ್ದು.
ಅಷ್ಟೇ ಸುಮ್ಮನೆ. ಹಾ, ಅಲ್ಲಲ್ಲೇ ಹಚ್ಚಕ್ ಹೋರು.
ಸಿಗಾಕೊಂಡ ಸಿಗಾಕಣತ್ತೆ ಟ್ಯಾಕ್ಟ್ರಿ ಅಲ್ಲಿ ಸಿಗಾಕಣತ್ತೆ, ಇಂಜಿನ್ ಇದಾತಲ್ಲ, ರಿವರ್ಸ್ ಹಾಕೊಂಡು ಹೋಗಿ ಇದು ಮಾಡ್ಕೋಬೇಕು ಅವನು.
ಒಂದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ.
ಈ ಬೆ ಓ ಓತು ಕಣೋ. ಉಕ್ಕಿ ಉಕ್ಕಿ ಹೊಡೆಯೋರು ಬೇಕಾದ್ರೆ ಇವರಿಗೆ ಸಂಪರ್ಕಿಸಿರಿ ಅಂತ ಹೇಳು.
ಅವೆಲ್ಲ ಮಾಡಲ್ಲ, ಕಮೆಂಟ್ಸ್ ಬಂದ್ರೆ ರಿಪ್ಲೈ ಮಾಡೋದು. ಮಧುವಣ್ಣ ಹಂಗಲ್ಲ, ಇಲ್ಲಿ ಮುಂದಕ್ಕೆ ಬರ್ರಿ, ರಿವರ್ಸ್ ಗೇರ್ ಹಾಕೊಂಡು ರೋಟ್ರಲ್ಲೇ ಹಿಂದಕ್ಕೆ ಬರ್ರಿ, ನೀನಿಗೆ ಡೌನ್ ಆಗುತ್ತೆ. ಹಿಂಗ್ ಹೊಡೆದ್ರೆ ಒದೆ.
ಓ ನೊಂದ ವಿರಹ ಗೀತೆ. ಆರಡಿ ಸಾಲಲ್ಲೂ ಹೋಗ್ಬೋದಲ್ವ ಈ ಗಾಡಿಗಳ ಈಸಿ.
ಹ್ಮ್ ಏನ್ ನಾಲ್ಕು ಅಡಿ ಐತೆ ಅಷ್ಟೇ.
ಇದು ಹ್ಮ್ ನಾಲ್ಕು ಅಡಿ, ಎರಡು ಅಡಿ ಉಳ್ಕೊಳತ್ತೆ.
ಹ್ಮ್
ಇಲ್ಲ, ಮೂರುವರೆ ಅಡಿ
ಮೂರುವರೆ ಅಡಿ.
ರೋಟ್ರೆ, ಮೂರುವರೆ ಅಡಿ. ಇವರು ಫಸ್ಟ್ ಒಂದ್ ರೋಟ್ರ್ ತಂದಿದ್ರು, ಅಯ್ಯೋ, ಅದು ನಾಲ್ಕು ಅಡಿ ರೋಟ್ರನ್ನ.
ಹ್ಮ್
ನಾನ್ ಏನಕ್ಕೆ ಇಷ್ಟೊಂದು ದೊಡ್ಡ ತಂದಿರ, ಈ ಗಾಡಿಗೆ ಆಗಲ್ಲ ಅಂತಂದಿದ್ದೆ.
ಅಂದ್ರೆ ಅಡಿಕೆ ಬಟ್ಟೆಲಿ ಹೊಡ್ಕೊಳಕ್ ಸೂಪರ್.
ಓ ಇದು ಈಗ ಈಗ ಇರೋದೇ ಆರಡಿ ಆರಡಿ ಸಾಲಲ್ವಾ ಇದು? ಏನೋ ಮಾಡ್ತವ್ರೆ,
ಸ್ಪೀಡ್ ಜಾಸ್ತಿ ಅಲ್ವಾ, ಒಳ್ಳೆ ಚೆನ್ನಾಗಿ ಕೇಳುತ್ತೆ.
ಚೆನ್ನಾಗಿದೆ ಇದು,
ಎರಡ್ ಸಾವಿರ ಹೊಡ್ಬಿಟ್ರೆ
ಸೂಪರ್.
ಕಣ್ಣು ನೋಡು,
ಏನು ನೋಡೋದೇ ಇಲ್ವಲ್ಲ, ಹಿಂಗೆ ಹೊಡೆದ್ರೆ ಎರಡೇ ವರ್ಷದ ಗಾಡಿ. ಅದೇ ಹೇಳಿದ್, ಹಂಗೆ ರೋಟಾವೇಟರ್ ರಿವರ್ಸ್ ಹಾಕೊಂಡ್ ಹೊಡೀರಿ
ಹೋಗು, ಬಿಡ್ಬೇಡ ಹಂಗೆ, ಇಂಜಿನ ಎಳ್ಕೊಂಡ್ ಕುತ್ಕೊಂಡ್ಬಿಡುತ್ತೆ.
ಮಧುವಣ್ಣ. ಹಂಗ್ ಹೊಡೆದ್ರೆ ಗಾಡಿಗೆ ಏಟು.
ರೈಟ್ ತೆಗಿ,
ಏನು ನೋಡೋದೇ ಇಲ್ಲ. ಚೆನ್ನಾಗ್ ಹೋತ್ ಮಾತ್ರ. ಲಾ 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 ಲಾ.
ನೋಡೆ ನೋಡೆ, ಕಾಲು ತೆಗಿ. ಹಾ ಹಾ ರೈಟ್ ತೆಗಿ.
ಓ ನೊಂದ ವಿರಹ ಗೀತೆ. ನೋಡಿ, ಈಗ ಡ್ರೈವರ್ ಚೇಂಜ್ ಆಗ್ಬಿಟ್ರು.
ಇಂಜಿನ್ ಹಾಕಿದ್ರೆ
ಮುಂದ್ಕೊಂಡ್ರೆ ಮಾಮೂಲಿ ರೋಟೋವೇಟ್ರಿಗೆ ಕಡೆ ಗೇರ್
ಹಾ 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 ಇಲ್ಲಿ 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 ಇಲ್ಲೇ ಹೇಳ್ತೀನಿ ಕೇಳ್ರಿ.
ಫೋರ್ ಟೈಮ್
ಇದು ಎಕಾನಮಿ ಐತಾ, ಇಲ್ಲಿ ಆರ್ ಪಿ ಎಂ ಇದಕ್ ರೈಸ್ ಮಾಡ್ರಿ, ಸರಿನಾ? ಇದು ಇದು ಫೈವ್ ಫಾರ್ಟಿ ಇದೇ ಸಾಕು, ಇದೇ ಸ್ಪೀಡ್ ಜಾಸ್ತಿ. ಎಕಾನಮಿಲಿ ಕಡಿಮೆ ಆರ್ ಪಿ ಎಂ ಅಲ್ಲಿ ರೋಟಾವೇಟರ್ ಐನೂರ ನಲ್ವತ್ತು ಸ್ಪೀಡ್ ಸಿಗುತ್ತೆ. ಫಸ್ಟ್ ಹಾಕೊಂಬಿಡ್ರಿ. ಇಲ್ಲ ಮೀಡಿಯಮ್ ಮೀಡಿಯಂ ಸೆಕೆಂಡ್ಗೆ ಹಾಕೊಳ್ರಿ. ಅಲ್ಲಿ ಸೆಕೆಂಡ್ ಗೇರಿಗೆ ಹಾಕ್ರಿ. ಇಲ್ಲಿ ನ್ಯೂಟ್ಲ್ ಆಯ್ತು ಒಂದ್ ನಿಮಿಷ. ಹಾ ಹಾ ಈಗ ನೋಡ್ರಿ. ಲಾ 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 ಲಾ. Powertrac G twenty eight mini tractor ಚೆನ್ನಾಗಿದೆ. ಇಪ್ಪತ್ತೆಂಟು ಎಚ್ ಪಿ ಟ್ರ್ಯಾಕ್ಟರ್ ಬರುತ್ತೆ ಇದು. ಪರ್ಫಾರ್ಮೆನ್ಸ್ ರೋಟಾವೇಟರ್ ತುಂಬಾ ಚೆನ್ನಾಗಿದೆ. ಅದೇ ಇದ್ರ competition Kubota B twenty seven H P ಇದೆಯಲ್ಲ ಅದೊಂದು, ಸ್ವರಾಜ್ ಟಾರ್ಗೆಟ್. ಹಾ ಲಾ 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 ಓ ನೊಂದ ವಿರಹ ಗೀತೆ. ನೋಡಿ, ಇದರಲ್ಲಿ ಪಿ ಟಿ ಒ ಬಂದ್ಬಿಟ್ಟು ಎರಡು ಆಪ್ಷನ್ ಕೊಟ್ಟಿದ್ದಾರೆ, ಐನೂರ ನಲ್ವತ್ತು ಎಕಾನಮಿ, ಐನೂರ ನಲ್ವತ್ತು ಸ್ಟ್ಯಾಂಡರ್ಡ್. ಅದ್ ಯಾವ ತರ ಅಂತಂದ್ರೆ ಒಂದ್ ನಿಮಿಷಕ್ಕೆ ಐನೂರ ನಲ್ವತ್ತು ರೌಂಡ್ ಸುತ್ತುತ್ತೆ ಅಂತ. ಅಂದ್ರೆ ಈಗ ರೋಟಾವೇಟರ್ ಸುತ್ತುತ್ತಿದೆಯಲ್ಲ, ಐನೂರ ನಲ್ವತ್ತು ರೌಂಡ್ ಸುತ್ತುತ್ತೆ ಅಂತ. ಅಂದ್ರೆ ಅಲ್ಲಿ ಆರ್ ಪಿ ಎಂ ಅಷ್ಟು ಸೆಟ್ ಮಾಡಿರ್ಬೇಕು. ಎಕಾನಮಿ ಇದ್ದಾಗ ಈಗ ಅಲ್ಲಿ ಎರಡ್ ಸಾವಿರದ ಇನ್ನೂರೇನೋ ಆರ್ ಪಿ ಎಂ ಇದೆ, ಅಲ್ಲೇ ಕೊಟ್ಟಿದ್ದಾರೆ, ಡಿಸ್ಪ್ಲೇ ಕಾಣುತ್ತೆ. ಅಷ್ಟು ಪ್ರೈಸ್ ಮಾಡಿದ್ರೆ ಆ ಕಡೆ ಬ್ರೇಕ್ ಅಮುಕ್ರಿ, ಈ ಕಡೆ ಬ್ರೇಕ್ ಅಮುಕ್ರಿ ಬರುತ್ತೆ ಬಿಡ್ರಿ. ಈ ಕಡೆ ಬ್ರೇಕ್, ಈ ಕಡೆ ಅಮುಕ್ರಿ ಬಿಡ್ರಿ ಕ್ಲಚ್.
ಲಾ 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 ಲಾ. ಏಳು ಜನ ನೋಡುತ್ತಿದ್ದಾರೆ, ಎರಡು ಜನ ಲೈಕ್ ಮಾಡಿದ್ದಾರೆ. ಅಯ್ಯೋ ಬಿಸಿಲು ಕಣ. ಬರ್ಲಿ ಬರ್ಲಿ, ಪೈಪ್ ಬೆಂಕಿ ಆಗಿದಾವೆ.
ಏಯ್, ರೋಟೋವೇಟರ್ ಎತ್ಬೇಡ, ರೋಟೋವೇಟರ್ ಎತ್ಬೇಡ ಅಂತೀನಿ.
ಗೇರ್ ಗೇರ್ ಕಡಿಮೆ ಮಾಡ್ಕೊಳ್ರಿ, ಗೇರು ಗೇರ್ ಕಡಿಮೆ ಮಾಡ್ಕೊಳ್ರಿ ಫಸ್ಟಿಗ. ಇದು ಯಾವ್ದ್ರಲ್ಲಿ ಐತೆ?
ಇದು ಥರ್ಡ್ ಆಗಿದೆ.
ಲೋ ತರ್ಡಿಗೆ ಹಾಕೊಂಬಿಡ್ರಿ, ಇಲ್ಲ ಅಂದ್ರೆ ಸೆಕೆಂಡಿಗೆ ಹಾಕೊಂಬಿಡ್ರಿ. ಐ ಈ ಟ್ರ್ಯಾಕ್ಟರ್ ತುಂಬಾ ಚೆನ್ನಾಗಿದೆ ನೋಡಿ. ಆ Chandru Kannada one four three one hour ಎಷ್ಟು? ಒನ್ ಅವರ್ಗೆ ಎಷ್ಟು ಲೀಟರ್ ಡೀಸೆಲ್ ಕುಡಿಯುತ್ತೆ ಅಂತ ಕೇಳ್ತಿದ್ದೀರಾ, ಗಂಟೆಗೆ ಎಷ್ಟು ಅಂತ ಕೇಳ್ತಿದ್ದೀರಾ ಗೊತ್ತಾಗ್ಲಿಲ್ಲ. ಸೂಪರ್.
ನೋಡಿ, ಟ್ರ್ಯಾಕ್ಟರ್ ತುಂಬಾ ಚೆನ್ನಾಗಿದೆ. ಅಂದ್ರೆ ನೀವು ಅಡಿಕೆ ಇದ್ ನೋಡಿ, ಅಡಿಕೆ ಬಂದ್ಬಿಟ್ಟು ಆರಡಿ ಆರಡಿಲಿ ಇರೋದು ಸಾಲು. ಈ ಅಡಿಕೆಯಿಂದ ಈ ಅಡಿಕೆಗೆ ಆರಡಿ ಆರಡಿ ಇದೆ. ಟ್ರ್ಯಾಕ್ಟರ್ ಬಂದ್ಬಿಟ್ಟು ಮೂರುವರೆ ಅಡಿ ಬರುತ್ತೆ. ಆ, ಒಳ್ಳೆ ವಿಚಾರನೆ ಅಂತ ಆದ್ರೂ ಹೇಳ್ಬೋದು. ಚೆನ್ನಾಗಿದೆ ಟ್ರ್ಯಾಕ್ಟರ್. ಒನ್ ಅವರ್ಗೆ ಎಷ್ಟು? ಲಾ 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 ಲಾ. ಗಂಟೆ ಏಳ್ನೂರ ಐವತ್ತು ಎಂಟ್ನೂರು ರೂಪಾಯಿ ಇರ್ಬೋದು ಆ ತರ ಕೇಳೋದಿದ್ರೆ. ಆ ಕಡೆ ಬ್ರೇಕ್ ಹೊಡೀರಿ. ಹ್ಮ್ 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 ಹ್ಮ್. ಲಾ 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 ಲಾ. ಏನ ಸುಮ್ಮನೆ ವಿಡಿಯೋ ಮಾಡೋದು. ಓಕೆ ಬಾಯ್. ಏನ ಬ್ಯಾಕ್ ಹೋಗೋಕ್ಕೂ ಬರಲ್ವಲ್ಲ ಗುರು ನಮಗೆ. Are you sure you want to stop sending?